ಟೋಟಲ್ 12 ಆಕಳಿದಾವೆ.
ಹಾಂ
12 ಆಕಳ, ಒಂದು 10 ಕರ, ಒಂದು 3 ಎಮ್ಮೆ ಅಷ್ಟಿದಾವೆ.
ಹಾಂ ಹಾಂ
ಹಾಗೆ ಒಂದ್ ಸ್ವಲ್ಪ ದುಃಖ ಆಗ್ಬಿಡ್ತು. ನಮ್ಮ ಮಕ್ಕಳು ಏನಾದ್ರು ಎಂತ ಕಣ್ಣಿಗೆ ಕಾರಣ ಆಗ್ಬಿಡ್ತಲ್ಲ.
ಹಾಂ.
ಅದೇ ತಂದೆನ ಅಭಿಮಾನ ಬರ್ತತೆ, ತಾಯಿಯನ್ನ ಅಭಿಮಾನ ಬರ್ತತೆ. ನಮಗೆ ಎರಡು ಮಾಡಿದೀವ.
45,000 ಕೊಡ್ತಾ ಇದ್ವಿ.
ಎಷ್ಟು ಸರ್?
45.
45,000.
45, ಒಂದು 6 ಲೀಟರ್ ಬರುತ್ತೆ ಸರ್.
6 ಲೀಟರ್. ನಮಸ್ತೆ ಸರ್.
ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ.
ಸರ್, ಮೊದಲನೇದಾಗಿ ಇಲ್ಲೇನು ಇವತ್ತು ಡೈರಿ ಫಾರ್ಮ್ ಐತಲ್ಲ, ಈ ಡೈರಿ ಫಾರ್ಮ್ ಮಾಲಕರು ಯಾರು? ತಮ್ಮ ಹೆಸರು?
ನಾವು ಮೊಳಪ್ಪ.
ಹಾಂ ಸರ್.
ಮರಳು ಸಿದ್ದಪ್ಪ.
ಹೆಸರು ಹೇಳ್ರಿ.
ಮೊಳಸಿದ್ದಪ್ಪ.
ಮರುಳು ಸಿದ್ದಪ್ಪ.
ಹ್ಞೂ.
ಸರ್, ಇದು ಯಾವ ಸರ್?
ಒಳಗವಾಡಿ.
ಅಳಗವಾಡಿ, ತಾಲೂಕು, ಜಿಲ್ಲಾ?
ಚಿತ್ರದುರ್ಗ.
ಎರಡು ಚಿತ್ರದುರ್ಗ.
ಚಿತ್ರ.
ಸರ್, ಈಗ ಇಲ್ಲೇ ನೀವು ಡೈರಿ ಫಾರ್ಮ್ ಮಾಡಿದ್ರಲ್ಲ, ಇದನ್ನ ಮಾಡ್ಬೇಕಂತ ನಿಮ್ಗೆ ಯಾವ ತರ ಅನ್ಸ್ತು?
ಹ್ಞೂ.
ಸ್ಟಾರ್ಟಿಂಗ್ ಅನ್ಸಿದ್ದು ಯಾವ ತರ?
ಸರ್, ಫಸ್ಟ್ಗೆ ನಾವು ಒಂದು ಜೊತೆ ಎತ್ತು ಕಟ್ಕೊಂಡಿದ್ವಿ.
ಮತ್ತೆ
ಹಾ ಸರ್.
ಎತ್ತು ಇವರೇ ನೋಡ್ಕೊಂಡಾರು. ನಾವು ಬೆಂಗಳೂರಾಗಿದ್ವಿ ಮುಂಚೆ.
ಬೆಂಗಳೂರಲ್ಲಿ.
ಹಾ, ಬೆಂಗಳೂರಲ್ಲಿ ಇದ್ವಿ. ಕೊರೋನಾ ಬಂತ, ಕೊರೋನಾ ಬಂದ್ರಿಂದ ಆಗ ಇಲ್ಲಿ ಬಂದು ಈ ತರ ಫಾರಂ ಮಾಡ್ಬೇಕಂತ ಇಂದು ಫಾರಂ ಮಾಡಿದೀವಿ.
ಓ, ನೀವು ಕೊರೋನಾ ಟೈಮಲ್ಲೇ ಇದು ಬೆಂಗಳೂರು.
ಬೆಂಗಳೂರು.
ಬೆಂಗಳೂರಿಂದ ಬಂದಿರೋದು.
ಹ್ಞೂ ಹ್ಞೂ ಬೆಂಗಳೂರು ಬಿಟ್ಕೊಂಡು.
ಹಾ ಸರ್, ಸ್ಟಾರ್ಟಿಂಗ್ ಈಗ ಈ ಜಾಗ ಎಷ್ಟೈತೆ ಸರ್ ಇದು?
ಟೋಟಲ್ 18 ಗುಂಟೆ ಇದೆ.
ಟೋಟಲ್ 18 ಗುಂಟೆ ನಿಮ್ದೇನ ಪೂರ್ತಿ?
ಹ್ಞೂ, ನಮ್ಮದು.
ಹಾ, ನಮ್ದೇ ಪೂರ್ತಿ.
ಅಂದ್ರೆ ನೀವು ಪರ್ಚೇಸ್ ಮಾಡಿದ್ದು?
ಹ್ಞೂ
ಹಾ, ಪರ್ಚೇಸ್ ಮಾಡಿದ್ವಿ.
ಅಂದ್ರೆ ಡೈರಿ ಫಾರ್ಮ್ಗೆ ಅಂತಾನೆ ಪರ್ಚೇಸ್.
ಪರ್ಚೇಸ್ ಮಾಡಿದ್ವಿ
ಹ್ಞೂ, ಮಾಡಿದ್ದು ಹೌದು.
ಎಷ್ಟು? 18 ಗುಂಟೆ.
18 ಗುಂಟೆ.
ಸರ್, ಈಗ ಟೋಟಲ್ ಈ 18 ಗುಂಟೆಗೆ ಎಷ್ಟು ಹಸುಗಳು ಸಾಕಿದ್ರಿ ಸರ್?
ಈಗ 22 ಅದಾವ್ರಿ.
ಟೋಟಲ್ 22.
22 ಅದಾವ.
ಕರ ಮತ್ತೆ ಎಮ್ಮೆ ಆಕಳ ಸೇರಿ 22 ಇದೆ.
ಕರ್
ಯಾವ ಸರ್?
ಕರ, ಆಕಳ, ಎಮ್ಮೆ.
ಒಟ್ಟು ಟೋಟಲ್
ಕರುಗಳು, ಆಕಳ ಎಲ್ಲ ಸೇರಿಸಿ 22.
22. ಹ್ಞೂ, 22.
ಹೌದು.
ಹಾ ಸರ್. ಸರ್, ಈಗ ಅದ್ರಾಗ ಎಷ್ಟು ಆಕಳಗಳು ಕರೀತದ ಸರ್?
7 ಕರಿತದೆ ಸರ್.
ಏಳು ಕರೀತದೆ. ಒನ್ ಟೈಮ್ಗೆ ಎಷ್ಟು ಆಗ್ತದೆ?
ಬೆಳಗ್ಗೆ ಒಂದು 30, ಸಾಯಂಕಾಲ ಒಂದು 30 ಆಗ್ತಿದೆ ಸರ್.
ಬೆಳಿಗ್ಗೆ ಒಂದು 30 ಲೀಟ್ರ್,
ಸಾಯಂಕಾಲ 30 ಲೀಟ್ರು.
ಸಾಯಂಕಾಲ.
ಅಂದ್ರೆ ಇಲ್ಲಿ ಈಗ ಚಿತ್ರದುರ್ಗ ಜಿಲ್ಲೆ ಈ ಅಳಗವಾಡಿ ಗ್ರಾಮದಾಗೆ 1 ಲೀಟರ್ ಹಾಲಿಗೆ ಎಷ್ಟು ಕೊಡ್ತದ್ರೆ?
30, 32 ರೂಪಾಯಿ.
ಸಹಾಯಧನ ಸೇರಿ?
ಸಹಾಯಧನ ಎಲ್ಲ ನಾವು ದೊಡ್ಡ ಡೈರಿಗೆ ಹಾಕ್ತೀವಿ, ಪ್ರೈವೇಟ್ ಡೈರಿಗೆ ಹಾಕ್ತೀವಿ, ದೊಡ್ಡ ಡೈರಿಗೆ.
ದೊಡ್ಡ ಡೈರಿ. ಒಟ್ಟು ಸಹಾಯಧನ ಎಲ್ಲ ಡೈರೆಕ್ಟ್ 32 ರೂಪಾಯಿ.
ಹ್ಞೂ.
32 ರೂಪಾಯಿ.
ಹಾ ಹಾ ಸರ್, ಈಗೇನು ಟೋಟ್ಲಿ 7 ಕರಿತದವಲ್ಲ, ಅವು 7 HF ಬೇರೆ?
ಜರ್ಸಿ ಬರ್ತದೆ ಸರ್, ಮಿಕ್ಸ್.
ಜರ್ಸಿ ಇದಾವೆ, HF ಇದಾವೆ.
HF ಒಂದು ಎರಡೇನ ಇದಾವೆ, ಜರ್ಸಿ ಇದ್ದಾವೆ
ಹಾ, ಒನ್ ಟೈಮ್ ಫೀಡಿಂಗ್ ಏನೇನು ಮಾಡ್ತದೆ?
ಸರ್. ಬೆಳಗ್ಗೆ ಒಂದು 2 ಕೆಜಿ, ಸಾಯಂಕಾಲ ಒಂದು 2 ಕೆಜಿ ಆಗ್ತದೆ ಸರ್.
ಬೆಳಿಗ್ಗೆ 2 ಕೆಜಿ, ಬೆಳಿಗ್ಗೆ 2 ಕೆಜಿ, ಸಂಜೆ 2 ಕೆಜಿ.
ಸಾಯಂಕಾಲ 2 ಕೆಜಿ, 2 ಕೆಜಿ
ಆಮೇಲೆ ಮೇವಿಗೆಲ್ಲ ಯಾವ ತರ ಮಾಡ್ತೀವಿ?
ಸರ್. ಮೇವು ಒಣಮೇವು, ಹಸೆ ಮೇವು ಬಿತ್ತಿದೀವಿ, ಮೆಕ್ಕೆಜೋಳ ಹಾಕಿದೀವಿ.
ಹಾ ಹಾ
ಏನಾರ ಬೇರೆ ಕಡೆ ಎಲ್ಲಾರು ತೋಟಗಳಾಗ ಹೇಳಿದ್ರೆ ಹೋಗಿ ಕೊಯ್ಕೊಂಬರ್ತೀವಿ, ಇಲ್ಲ ಅಂತಂದ್ರೆ ಒಣಮೇವೆ ಕಂಟಿನ್ಯೂ ಮಾಡ್ತೀವಿ.
ಹಾ. ಅಂದ್ರೆ ನೇಪಿರಿಯದು ಹಾಕಿಲ್ಲ,
ನೆಪಿಯರ್ ಏನ್ ಹಾಕಿಲ್ಲ, ಬರೀ ಮೆಕ್ಕೆಜೋಳ ಸೊಪ್ಪೇನೆ.
ಬರೀ ಮೆಕ್ಕೆಜೋಳ.
ಮಾಡ್ಬೋದು.
ಇನ್ಮೇಲೆ ಇನ್ನ ಸ್ಟಾರ್ಟ್ ಮಾಡ್ಬೇಕು ಇನ್ನೇನು ಹಚ್ಕೊಳೋದು.
ಆಮೇಲೆ ಒಣ ಹುಲ್ಲೆಲ್ಲ ಯಾವ್ಯಾವ್ದು ಸ್ಟೋರ್ ಮಾಡ್ತೀವಿ?
ರೌದಿ ಮತ್ತೆ ರಾಗಿ ಹುಲ್ಲು.
ಹಾ, ರೌದಿ ಮತ್ತೆ
ಭತ್ತ ಮತ್ತೆ
ರಾಗಿ ಹುಲ್ಲು.
ಹಾ
ಟೋಟಲ್ 12 ಆಕಳಿದಾವೆ.
ಸರಿ.
12 ಆಕಳ, ಒಂದು 10 ಕರ, ಒಂದು 3 ಎಮ್ಮೆ ಅಷ್ಟಿದಾವೆ.
ಹಾ ಹಾ ಹಾ.
ಅಷ್ಟಿದಾವೆ ಸರ್.
ಅಂದ್ರೆ ನೀವು ಈಗ ಮೇವು ಹಚ್ಕೊಂಡಿರಲ್ಲ, ಮೇವು ನಿಮ್ದು ಆಲ್ರೆಡಿ ಬಂದಿದೆಯಾ?
ಇನ್ನೂ ಇಲ್ಲ, ಬಿತ್ತೀವಿ ಸರ್, ಮೊನ್ನೆನೇ ಹಾಕಿದ್ವಿ.
ಇಲ್ಲ, ಬಂದವು. ನಿನ್ನೆ ಬಿತ್ತಿದ್ವಿ, ಮೊನ್ನಿನ ಬಿತ್ತು.
ಕಟಾವಾಗಿ ಆಯ್ತು ಈಗ.
ಮತ್ತೆ ಈಗ ಹಸಿ ಮೇವಿಗೆಲ್ಲ ಯಾವ ತರ ಮಾಡ್ತಾರೆ?
ಹಸಿ ಮೇವು ಅದೇ ತೋಟಗೊಳಗ್ ಬಂದ್ರೆ ಹೋಗ್ತೀವಿ ಸರ್ ಕೊಯ್ಕೊಂಬರೋದಕ್ಕೆ.
ಹಾ, ತೋಟಗಳಿಗೆ ಇಲ್ಲೆಲ್ಲ ಹೋಗಿ ಕೊಯ್ದು.
ಇಲ್ಲೇ ಮನಿಂದ ಐತ ಸರ್ ತೋಟ, ಈ ತೋಟ ಕಟ್ ಮಾಡ್ತಾರೆ.
ಹಾ
ಕಟ್ ಮಾಡ್ತೀವಿ.
ಇದು ಖಾಲಿ ಆತ ಮತ್ತೆ ಬೇರೆ ತೋಟದಾಗೆ ಅವ್ರನ್ನ ಅವಲಂಬಿಸ್ಕೊಂಡು
ಇನ್ನೊಂದು ಬೇರೆ.
ಹಾ ಹಾ ಹಾ
ಕೇಳ್ಕೊಂತಾರೆ. ಹುಲ್ಲು ಈಗ ದನ ಕಟ್ ಮಾಡೋ, ಮೇವು ಕಟ್ ಮಾಡ್ಬೇಕಂತ ಆ ತೋಟದಲ್ಲಿ ಬರೀ ಅಪ್ಪ ಕೊಯ್ಕೊಂಡು ಕಟ್ ಮಾಡ್ಕೊಂಡು ವ್ಯಾನ್ ಹಾಕ್ಕೊಂಡ್.
ಅದೇ. ಹಾ, ಅಂದ್ರೆ ನೀವು ಇವ್ರ ಸ್ನೇಹಿತರ ಸರ್?
ಹಾ, ಸ್ನೇಹಿತರು ಸರ್.
ಸ್ನೇಹಿತರು.
ಸರ್, ಈಗ ಇವರ ಸಾಧನೆ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಇವ್ರು ಸಾಧನೆ ಬಹಳ ಸಾಕಷ್ಟು ಸಾಧನೆ ಮಾಡಿದ್ರು, ಬಹಳ ಶ್ರಮಜೀವಿಗಳು.
ಹಾ
ಆಮೇಲೆ ಅವ್ರು ಇಬ್ರು ಗಂಡು ಮಕ್ಳು.
ಹಾ
ಇವ್ರೇನ್ ಮಾಡಿದ್ರು, ಬೆಂಗಳೂರಿಗೆ ಹೋದ್ರು ದುಡಿಯಕಂತ.
ಹಾ
ಈ ಬೆಂಗಳೂರಿಗೆ ಹೋದಾಗ ಏನಾಯ್ತು, ಈಗ ತಂದೆ ತಾಯಿಗೆ ಒಂದ್ ಸ್ವಲ್ಪ ದುಃಖ ಆಗ್ಬಿಡ್ತು.
ಹಾ ಸರ್.
ನಮ್ಮ ಮಕ್ಳು ಏನಾದ್ರು ಎಂತ ಕಣ್ಣಿಗೆ ಕಾರಣ ಆಗ್ಬಿಡ್ತಲ್ಲ.
ಹಾ ಹಾ
ಅದೇ ಟೈಮ್ ಕೊರೋನಾ ಬಂತು. ಕೊರೋನಾ ಬಂದಾಗ ಏನ್ ಮಾಡ್ತು, ಇವ್ರು ಅಮ್ಮ ಏನ್ ಮಾಡ್ತು, ಕರಿತು, ಬರ್ಯಪ್ಪ ಅಲ್ಲಿ ಏನ್ ಮಾಡ್ತೀರಿ ಕಾಣಲ್ಲ, ಕಣ್ಮುಂದಿರ್ರಿ ಅಂತ ಹೇಳ್ತು.
ಹಾ
ಅವಾಗ ಬೆಂಗಳೂರು ಬಿಟ್ಟು ಬಂದಾಗ ಅಣ್ಣ ತಮ್ಮ ಏನ್ ಮಾಡಿದ್ರು, ಕುಂತ್ಕೊಂಡ್ ಮಾತಾಡಿದ್ರು, ನಾವ್ ಈ ತರ ಮಾಡಿದ್ರೆ ಏನಾಗ್ತತೆ, ಮುಂದೆ ನಮ್ಮ ಫ್ಯೂಚರ್ ಹೆಂಗ ಅಂತ.
ಹಾ ಹಾ ಸರ್. ಹಾ ಹಾ
ತಂದೆ ಮಕ್ಕಳ ಕುಂತ್ಕೊಂಡ್ ಮಾತಾಡಿದ್ರೆ ಅವ್ರ ಅಪ್ಪಾಜಿಯವ್ರು ಹೇಳಿದ್ರು, ಒಂದ್ 4 ಆಕಳ ಮಾಡಿ ಕೊಡ್ತೇನಪ್ಪ, ನಮ್ ಕಣ್ ಮುಂದೆ ದುಡ್ಕಂತೀರ್ರಿ, ನಾವು ನೋಡಿ ಅನ್ಕತೆ ಶರೀರ ಆರೋಗ್ಯ ಚೆನ್ನಾಗ್ತತೆ ಅಂತೇಳಿ ಅವ್ರ ತಂದೆ ಆಕಳ ಮಾಡಿಕೊಟ್ರು.
ಹಾ ಹಾ ಹಾ
ಅದನ್ನ ಇವ್ರ ಮಕ್ಳು ಕಂಟಿನ್ಯೂ ಮಾಡ್ತಾ ಇದ್ದಾರೆ.
ಹಾ
ಇವರು ದುಡಿಯಕತ್ತಿದ್ಮೇಲೆ 2 ವ್ಯಾನ್ ಮಾಡ್ಕೊಂಡು, ವ್ಯಾನು ಆ ವ್ಯಾನ್ ಮಾಡ್ಕೊಂಡು ಅಣ್ಣ ತಮ್ಮ ಇಬ್ರು ಬೆಳಿಗ್ಗೆ ಮೇವ್ ತರ್ತಾರೆ, ಬೆಳಿಗ್ಗೆ ಎದ್ದಟ್ಟು ಹೋಗಿ ಹಾಲು ಹಾಕಿ ಬರ್ತಾರೆ.
ಎರಡು ವ್ಯಾನ್ ಮಾಡಿ. ಹಾ ಸರ್. ಹಾ ಹಾ
ಹಾಲು ಹಾಕಿ ಬಂದ ತಕ್ಷಣ ಊಟ ಮಾಡಿ ಆ ವ್ಯಾನ್ ತಗೊಂಡು ಮೇವ್ ಕೊಯ್ಕೊಂಬರ್ತಾರೆ.
ಹಾ ಹಾ
ಮೇವ್ ಕೊಯ್ಕೊಂಬಂದಿಲ್ಲ ಆಯ್ತಾ, ಅವ್ರ ಅಪ್ಪಾಜಿ ಏನ್ ಮಾಡ್ತಾರೆ, ಎಲ್ಲ ಗ್ವಾನಿ ತುಂಬ್ತಾರೆ.
ಹಾ ಹಾ
ಗ್ವಾನಿ ತುಂಬಿದಾಗ ಮತ್ತೆ ಅದಕ್ಕಾಗಿ ಒಂದು ಸಪ್ರೇಟ ಬೋರ್ ಹಾಕ್ಸಿದ್ರು.
ಅಂದ್ರೆ ಈ ಡೈರಿ ಫಾರ್ಮ್ಗೋಸ್ಕರ ಒಂದು ಬೋರ್ ಹಾಕ್ಸ್ಕೊಂಡಿದ್ರು.
ಬೋರ್ ಸರ್.
ಬೋರ್ ಹಾಕ್ಸಿದ್ರು. ಈಗ ಬೇರೆ ನೀರ್ ಕೊಡಲ್ಲ, ಬೇಸಿಗೆ ಕಾಲ ಅಲ್ಲ, ಅದಕ್ಕೆ ಬೇರೆ ಕೇಳೋದ್ ಬೇಡ ಅಂತೇಳಿ ಇವರೇ ಮಾಡಿದ್ರು, ಸ್ವಂತಕ್ಕೆ ಬೋರ್ ಹಾಕ್ಸ್ಕೊಂಡು ಈಗ ಬೋರ್ನ ನೀರಿನಾಗೆ ದನ ಕರಿಗೆ, ಮನೆಗೆ, ಮೈ ತೊಳೆಯಕ್ಕೆ ಎಲ್ಲ ಅನುಕೂಲ ಮಾಡ್ಕೊಂಡ್ರು.
ಹಾ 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 ಹಾ
ಇತ್ತೀಚೆಗೆ ಅಷ್ಟೇ ಬೋರ್ ಹಾಕ್ಸ್ಕೊಂಡ್ರು.
ಹಾ ಅಂದ್ರೆ ಹೆಂಗ್ ಚೆನ್ನಾಗ್ ಬಿದ್ದತ್ತ ನೀರು?
ನೀರ್ ಚೆನ್ನಾಗ್ ಬರ್ತದೆ. ಇವರ ಒಟ್ಟು ಇವ್ರ ಮನ್ತನಕ್ಕೆ ದನ ಕರ ಮೇವಿಗೆ, ಮೈ ತೊಳೆಯಕ್ಕೆ, ಮೇವು ಹಾಕ್ಯನಕ್ಕೆ, ಅಡಿಗೆ ಅಲ್ಲಿ ಒಂದು ಸಿಸ್ಟಮ್ ಮಾಡ್ಕೊಂಡ್ರೆ ಆ ಸಿಸ್ಟಮ್ ತುಂಬಿಸಿ ಅಂತಾರೆ.
ಹಾ ಹಾ ಹಾ
ಒಂದ್ 5-6 ಡ್ರಮ್ ಇದಾವೆ, ಆ ಡ್ರಮ್ಗೆಲ್ಲ ತುಂಬಿಸಿ ಅಂದ್ರೆ ಇವ್ರು ಕೆಲಸ ಮಾಡ್ಕೊಂತಾರೆ.
ಹಾ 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 ಸರ್, ಆಮೇಲೆ ಈಗೇನು ಈಗ ಅಂಕಲ್ ಪಾಪ ನಿಮ್ ಬಗ್ಗೆ ಬಹಳ ಒಂದು ಒಪಿನಿಯನ್ ಚೆನ್ನಾಗಿದೆ ಅವ್ರ ಹತ್ರ.
ಅಂದ್ರೆ
ಆಮೇಲೆ ನೀವು ಈಗೇನ್ ಈಗ ನೀವು ಡೈರಿ ಮಾಡ್ತಾ ಇದ್ರಲ್ಲ, ನೀವು ಬೆಳಗ್ಗೆ ಒಂದ್ ಟೈಮು, ಈವ್ನಿಂಗ್ ಒಂದ್ ಟೈಮ್ ಎಷ್ಟು ಹಾಲು ಆಗ್ತಾ ಇದೆ ಸರ್?
ಬೆಳಿಗ್ಗೆ 30, ಸಾಯಂಕಾಲ 30, 60 ಲೀಟರ್ ಹಾಲು ಆಗ್ತಿದೆ.
ಒಂದ್ 60 ಲೀಟ್ರ್.
ಹಾ ಹಾ ಅಂದ್ರೆ ಒಂದು 15 ದಿನಕ್ಕೊಮ್ಮೆ ಎಲ್ಲ ಬಿಲ್ ಆಗುತ್ತೆ?
ಹಾ, 15 ದಿವಸಕ್ಕೆ ಬಿಲ್ಲು ಸರ್ ಒಂದು 25,000 ಆಗುತ್ತೆ.
15 ದಿನಕ್ಕೊಮ್ಮೆ ಎಷ್ಟಾಗುತ್ತೆ ಸರ್? ಒಂದು ತಿಂಗಳ ಒಂದು 50,000 ಇನ್ಕಮ್.
ತಿಂಗಳಿಗೆ ಒಂದು 50,000 ರೂಪಾಯಿ ಇನ್ಕಮ್ ಇದೆ ಸರ್.
ಅಂದ್ರೆ ಫೀಡಿಂಗ್ ಎಲ್ಲ
ಫೀಡಿಂಗ್ ಎಲ್ಲ ಕಟ್ಟಾಗಿ ಒಂದು 30,000 35,000 ಸಿಗುತ್ತೆ ಸರ್ ನಮ್ಗೆ.
ತಿಂಗಳ ಒಟ್ಟು ಒಂದು 30-35 ಸಾವಿರ.
ಸಿಗುತ್ತೆ,
ಅಂದ್ರೆ ಹಳ್ಳಿ ಜೀವನಕ್ಕೆ ಸಾಕು, ಸಿಂಪಲ್ ಲೈಫಿಗೆ.
ಸಾಕು ಸರ್.
ಒಟ್ಟು ಒಂದು ಮ್ಯಾಕ್ಸಿಮಮ್ ಒಂದು 10 ಆಕಳುಗಳಿಂದ ಈ ತರ ಮಾಡ್ಬೋದು.
ಇನ್ನು ಜಾಸ್ತಿನೇ ಆಗುತ್ತೆ ಹೇಳ್ಬೇಕು ಅಂದ್ರೆ, ಬಟ್ ಮೇವಿಲ್ಲ, ಹಸಿ ಮೇವಿಲ್ಲಲ್ಲ,
ಜಾಸ್ತಿ ಆಗ್ತೈತೆ.
ಹಾ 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 ಆಮೇಲೆ ನಾವು ಬರೀ ಹಾಲಿಂದ ಅಷ್ಟೇ ಪ್ರಾಫಿಟ್ ನೋಡಂಗಿಲ್ಲ, ಕರುಗಳು ಬರ್ತಾವಲ್ರಿ.
ಹಾಗಾಗಿ ಹಾಲುಗಳು ಡೌನ್ ಆಗಿದಾವೆ. ಇನ್ನೇನಿಲ್ಲ. ಹಾ, ಕರುಗಳು ಬೇರೆ ಇದಾವೆ ಸರ್.
ಕರ ಬರ್ತಾವ ಸರ್.
ಹೌದು,
ಆಮೇಲೆ ಇದು ಗೊಬ್ಬರ ಐತಲ್ಲ ಸರ್, ಇದು
ಹಾ
ಗೊಬ್ಬರ ಮಾರಿದ್ರು ದುಡ್ಡಿದೆ ಸರ್.
ಗೊಬ್ಬರ ಬಹಳ ಗೊಬ್ಬರ ಆಗ್ತೈತೆ.
ಗೊಬ್ಬರ ಮಾಡಿರ್ತೀನ ಮೇಗ್
7
ಹಾ ಹಾ ಹಾ.
ಈಗ
7,500-8,000 ರೂಪಾಯಿ ಲೋಡ್ ಹಂಗ್ ಕೊಡ್ತೀವಿ ನಾವು.
ಇಲ್ಲಿ 7,500-8,000.
8,000.
ಹೌದು ಸರ್,
ಹಾ ಹಾ
ಈಗ ಎರಡು ಗೊಬ್ಬರ ಮಾರಿದ್ರೆ ಎಲ್ಲಿ ಒಣ ರಾಗಿ ಹುಲ್ಲು ಇರ್ತತ, ಆ ದುಡ್ಡು ಕೊಟ್ಟಿರೋ ದುಡ್ಡಿಗೆ ಆ ಹುಲ್ ತಗೊಂಬಂದು ದನಿಗೆ ಹಾಕ್ಯಂತಾರೆ.
ಹಾ ಹಾ. ಆಮೇಲೆ ಸರ್ ಈಗ ಯಾರಾದ್ರೂ ಯುವಕರು ಇವತ್ತು ಆಲ್ಮೋಸ್ಟ್ ಅಲ್ಲಿ ಡೈರಿ ಫಾರಂ ಈ ತರ ಮಾಡ್ಬೇಕು ಅನ್ನೋದೆಲ್ಲ ಬಹಳ ಜನಕ್ಕೆ ಇರ್ತತೆ. ನಾವು ಡೈರಿ ಫಾರಂ ಮಾಡ್ಬೇಕು, ಆ ತರ ಮಾಡ್ಬೇಕು, ಈ ತರ ಮಾಡ್ಬೇಕು ಅನ್ನೋದು ಇರ್ತತೆ. ಅವರಿಗೆಲ್ಲ ನೀವು ಹೇಳೋದಾದ್ರೆ, ನೀವು ಅನುಭವಿ ಬಂದಿರಿ ಈಗ, ಇದ್ರ ಬಗ್ಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಿ?
ಈಗ ನಾವ್ ಹೇಳೋದಂತಂದ್ರೆ ಇವತ್ತಿನ ವಾತಾವರಣದಾಗೆ ವಾತಾವರಣ ಸರಿಯಿಲ್ಲ, ಕಾಲ ಕೆಟ್ಟೋಗೈತೆ.
ಹಾ ಹಾ ಸರ್, ಹೌದು.
ಈಗ ಸುಮ್ನೆ ಅಲ್ಲಿ ಇಲ್ಲಿ ಅಡ್ಡಾಡ್ಕೊಂಡು ಕುಡ್ದು ಜೂಜಾಡಿ ಮೋಸ ಮಾಡಿ ಇನ್ನೊಂದ್ ಕೆಟ್ಟ ಚಟಕ್ ಬಲಿ ಆಗೋದ್ಕಿನ್ನ ಒಂದೆರಡು ದನ ಮಾಡ್ಕೊಂಡ್ರೆ, ದನ ಮೇಯ್ಸ್ಕೊಂತ ಇದ್ರೆ ಕೈ ದುಡ್ಡು ಆಗ್ತತೆ, ಆರೋಗ್ಯ ಚೆನ್ನಾಗಿರ್ತತೆ, ಕೆಟ್ಟ ಚಟಗಳು ನಮ್ಮಿಂದ ದೂರ ಆಗ್ತವೆ.
ಹಾ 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 ಜೋರಾಗಿ.
ಆವಾಗ ಜೀವನ ಸುಸಂಸ್ಕೃತ ಸಾಕ್ತದೆ ಜೀವನ.
ಹಾ
ಆವಾಗ ತಂದೆನ ಅಭಿಮಾನ ಬರ್ತತೆ, ತಾಯಿಯನ್ನ ಅಭಿಮಾನ ಬರ್ತತೆ.
ಹೌದು.
ನಮಗೆ ಎರಡು ಮಾಡಿದೀವ, ಇನ್ನೊಂದ್ ಎರಡು ಮಾಡೋಣ, ನಮ್ಮ ನೋಡಿ ಬೇರೆ ಕಲ್ಕೊಳ್ಳಿ ಅನ್ನೋ ಒಂದು ಮನೋಭಾವ ಬರ್ತತೆ.
ಹಾ ಹಾ ಹಾ
ಈಗ ಮಾಡೋರ್ಗೆ ಈಗ ಕೆಟ್ಟ ದಾರಿ ಹೋಗೋದ್ಕಿಂತ ಒಂದ್ ಎರಡ್ ಮೂರು ಆಕಳ ಮಾಡ್ಕೊಂಡು ಜೀವನ ಮಾಡ್ರಿ, ಇದೇ ನಮ್ದು ಮಾತು.
ಹಾ ಹಾ
ಮಾಡ್ಬೋದು ಸರ್, ಅಂತದೇನಿಲ್ಲ, ಆರಾಮ ಮಾಡ್ಬೋದು.
ಹಾ
ಏನೋ ಹಸಿಮೇವು ಇರ್ಬೇಕು ಪಕ್ಕದೊಳಗೆ.
ಹಾ ಹಾ.
ಒಂದ್ ಅರ್ಧ ಎಕರೆಗೆ ಒಂದ್ 5ರಿಂದ 6 ಆಕಳಕ್ಕೆ ಮೇಂಟೈನ್ ಮಾಡ್ಬೋದು ಅರ್ಧ ಎಕರೆಗೆ.
ಅರ್ಧ ಎಕರೆ ಅಂದ್ರೆ ಮೇವು ಬಂತು ಎಲ್ಲ ಹಚ್ಕೊಂಡು.
ಹಾ, ಆಚೆ ಆಚೆ ಅಡ್ಡು
ಎಷ್ಟು? 5ರಿಂದ ಆಕಳ, 5ರಿಂದ 6 ಎಕರೆ ಮೇಂಟೈನ್ ಮಾಡ್ಬೇಕು.
5ರಿಂದ 6 ಆಕಳ ಮಾಡ್ಬೋದು.
5ರಿಂದ 6 ಎಕರೆ ಮೇಂಟೈನ್ ಮಾಡಕ್ ಒಬ್ರಿದ್ರೆ ಸಾಕಲ್ಲ ಸರ್?
ಆರಾಮ
ಒಬ್ರಿದ್ರು ನಡೀತದೆ, ಇಬ್ಬರು ಬೇಕು, ಹೆಂಗೆ ಒಬ್ರಿದ್ರು ನಡೀತದೆ ಸರ್ ಅಡ್ಜಸ್ಟ್ ಆಗ.
ಬೇಕು ಸರ್, ಇಬ್ರು ಬೇಕ್ ಬೇಕ್, ಇಬ್ರು ಬೇಕ್, ನಡೀತದೆ. ಏನ್ ಬೆಳಿಗ್ಗೆ ಸಾಯಂಕಾಲ ಸ್ವಲ್ಪ ಹಾಲಿಗೆ ಕರಿಯೋದಕ್ಕೆ ಇಬ್ಬರು ಬೇಕು.
ಹಾ
ಆಮೇಲೆ ಮೇವು ಕಬಟಕು ಮಾಡ್ಕೊಂಡು ಹಾಕೋದಕ್ಕೆ ಒಬ್ರಿದ್ರೆ ಸಾಕು, ನಡೆಯುತ್ತೆ
ಸರ್. ಸರಿ, ಕೊನೆಯದಾಗಿ ಹೇಳಿದ್ರಿ, ಈಗ ಎಲ್ಲಿ ಹೋಗೋದ್ಕಿಂತ ಅಲ್ಲಿ ಇಲ್ಲಿ ತಿರುಗಾಡೋದ್ಕಿಂತ ಒಂದಿಷ್ಟು ಆಕಳ ಮಾಡ್ಕೊಂಡು ಮಾಡೋದ್ ಪಾಡು ಅಂತೇಳಿ.
ಬಹಳ
ಒಟ್ಟು ಲಾಭದಾಯಕವಾಗಿದೆ ಸರ್ ಇದು.
ಸರ್. ಹೊರಗಡೆ ಏನ್ ಸಂಬಳ ಕೊಡ್ತಾರೋ ಅವ್ರು ಡಬಲ್ ದುಡ್ಡು ಇಲ್ಲಿ ತೆಗಿಬೋದು ಆಕಳಿನಾಗೆ,
ಲಾಭ ಐತೆ.
ಅಂದ್ರೆ ನಾವು ಮಾಡೋದ್ ಕೆಲ್ಸದ ಮೇಲೆ ಡಿಪೆಂಡ್.
ಕೆಲ್ಸದ ಮೇಲೆ ಡಿಪೆಂಡ್.
ಇನ್ನಂತ ಸರ್ ಏನ್ ಗೊತ್ತಾ, ನಾವು ಬೇರೆ ಅವಲಂಬಿಸ್ಕೊಂಡು ಅವ್ರು ಹೇಳ್ದಂಗೆ ಕೇಳೋದ್ಕಿಂತ ಸ್ವತಂತ್ರವಾಗಿ ನಮ್ ಬದುಕು ನಾವು ಮಾಡ್ಕೊಂಡ್ರೆ ನಾವೇ ಇನ್ನೊಬ್ರಿಗೆ ನೋಡೋರ್ಗೆ ಏನಾಗ್ತಾವ, ಇವನೊಬ್ಬ ಕಸುಬ್ದಾರಿ, ಇವನೊಬ್ಬ ದುಡಿಮಸ್ತ ಅಂತ ನಾವ್ ಅವ್ರಿಗೆ ಪಾಠ ಮಾಡಿದಂಗೆ ಆಗ್ತೈತಿ.
ಹಾ ಹಾ ಸರ್. ಹಾ
ಈಗ ಬೇರೆಯವ್ರ ಹತ್ರ ನಾವು ಹೋಗಿ ಅವ್ರದ್ದು ಹೇಳ್ದಂಗೆ ಕೇಳೋದ್ಕಿಂತ ನಮ್ಮ ಕೆಲಸ ನಾವೇ ಮಾಡ್ಕೊಂಡು ಪಾಡಲ್ಲ.
ಹಾ ಹೌದು ಹೌದು.
ಈಗ ಇನ್ನೊಬ್ರ ಹತ್ರ ಹೋಗ್ತೀವಿ, ಅವ್ನು ಹೇಳ್ದಂಗೆ 400 ರೂಪಾಯಿ ಕೂಲಿ ಇಸ್ಕೋಬೇಕು, ಅವ್ನ್ ಕೂಳಿ ಹಾಕ್ತೆ ತಿನ್ಬೇಕು, ಇದನ್ನೆಲ್ಲ ಬಿಟ್ಟು ನಮ್ಮ ಮೆಟ್ಟಿ ನಾವೇ ಮಾಡ್ಕೊಂಡ್ರೆ ಆರೋಗ್ಯ ಚೆನ್ನಾಗಿರ್ತದೆ, ದನಕರ ಒಳ್ಳೇದಾಗ್ತದೆ.
ಹ್ಮ್.
ನೋಡಿದಾರ ಹುಡುಗ್ರು ಒಳ್ಳೆ ಕೆಲಸ ಮಾಡ್ತಾರಪ್ಪ, ದುಡಿ ಮಸ್ತ ಅಂತ ಬೇರೆಯವ್ರ ಬಾಯಿಂದ ನಮ್ ಕಿವಿ ಬೀಳ್ತತೆ. ಅಡ್ಡಾಡೋದ್ಕಿಂತ ಮಾಡೋದ್ ಪಾಡು. 2-3 ಆಕಳ ಸಾಕ್ಯಂದ್ರೆ ಜೀವನ ಗಂಡ ಹೆಂಡತಿ ಮಕ್ಕಳು ಎಲ್ಲಿ ಯಾರ್ಕು ಹೋಗ್ದಂಗೆ ಆರಾಮಾಗಿ ಜೀವನ ಮಾಡ್ಬೋದು.
ಸರ್, ಕೊನೆಯದಾಗಿ ನೀವ್ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ? ಏನಾದ್ರು ಯೂತ್ಸ್ ಮಾಡಂತ ಯೂತ್ಸ್ಗೆ ಡೈರಿ ಫಾರಂ ಮಾಡ್ಬೇಕು ಅಂತ ಅನ್ಕೊಂಡಿರೋದಕ್ಕೆ ಕೊನೆಯದಾಗಿ ಲಾಸ್ಟ್ನೇದಾಗಿ ಏನಾದ್ರು ಮಾತು ಹೇಳಕ್ ಇಷ್ಟ ಮಾಡು.
ಆರಾಮ ಮಾಡ್ಬೋದು ಸರ್, ಅಂತದೇನ್ ತೊಂದ್ರೆ ಏನಿಲ್ಲ, ಆರಾಮ ಮಾಡ್ಬೋದು. ಎಲ್ಲಿ ಹೊರಗಡೆ ಹೋಗಲ್ದಂಗೆ ಬೇರೆಯವ್ರ ಜೊತೆ ಕೆಲಸ ಮಾಡ್ದಂಗೆ ಒಂದ್ ಅದೇ ನಾನು ಹೇಳಿದ್ನಲ್ಲ, ಒಂದ್ ಅರ್ಧ ಎಕರೆ ಹೊಲ ಇಟ್ಕೊಂಡು ಸೆಪೆ ಹಾಕೊಂಡು ಮೇಂಟೈನ್ ಮಾಡ್ಕೊಂಡು ಮನೆಗೆ ಆರಾಮಾಗಿರ್ಬೋದು, ಅವರೇ ರಾಜರಾಗಿರ್ಬೋದು.
ಈಗ ಕರಿತರ ಆಕಳುಗಳು ಒಂದ್ ಸ್ವಲ್ಪ ತೋರಿಸ್ಕೊಡ್ರಿ ಸರ್.
ಕರಿತರ ಹಾಕ್ಲಿ ಕಡೆ ಇದಾವೆ, ಇವೆರಡು ಗಬ್ಬಿದಾವೆ, ಇವು ಗಬ್ಬಿದಾವೆ ಸರ್.
ಇವೆರಡು ಗಬ್ಬದ ಸರ್? ಹಾ.
ಇದು ಬಂದ್ಬಿಟ್ಟು ಒಂದು 45,000 ಕೊಡ್ತಾ ಇದ್ವಿ.
ಎಷ್ಟು ಸರ್?
45.
45,000.
45, ಒಂದು 6 ಲೀಟರ್ ಬರುತ್ತೆ ಸರ್.
6 ಲೀಟರ್ ಬರ್ತದೆ.
ಹಾಂ.
ಈಗ 6 ಲೀಟರ್ ಕರಿತಾ ಇದೆ.
ಹಾಂ, ಹೌದು ಸರ್.
ಹಾ ಹಾ. ಈ ಕಡೆ ಸರ್?
ಇದು ಬಂದ್ಬಿಟ್ಟು 50 ಅಲ್ಲ, 63,000 ರೂಪಾಯಿ ಇದೆ.
63,000.
ಹಾಂ, ಎರಡನೇ ಸೂಲು, ಮಾಯ್ಕೊಂಡ.
ಎಲ್ಲಿ ತಂದಿದ್ರಿ ಸರ್? ಮಾಯ್ಕೊಂಡ.
ಹಾಂ ಸರ್, ಇದೊಂದು 5-6 ಲೀಟರ್ ಬರ್ತಿದೆ ಸರ್.
ಈಗ ಎಷ್ಟು ಕರಿತೈತೆ ಸರ್ ಅದು? 5-6 ಲೀಟರ್ ಕರಿತೈತೆ.
ಯಾಕಂದ್ರೆ ಒಣಮೇವು ತಿಂತಾವಲ್ಲ, ಹಂಗಾಗಿ ಹಾಲು ಕಮ್ಮಿ ಆಗಿದಾವೆ.
ಹಾ ಹಾ.
ಸೋಲ್ ಹಾಕಿದ್ರೆ ಕರಿತೇವೆ ಸರ್, ಚೆನ್ನಾಗಿ ಕರಿತೇವೆ.
ಓಕೆ ಓಕೆ ಸರ್. ಅಂದ್ರೆ ಒಣ ಮಿಲ್ಲಿಗೆ ಸ್ವಲ್ಪ ಹಾಲು ಕಮ್ಮಿ.
ಹಾಲು ಕಮ್ಮಿ ಸರ್.
ಹಾ ಸರ್. ಸರ್, ಈ ಆಕಳ?
ಸರ್, ಇದು ಬಂದ್ಬಿಟ್ಟು 55,000 ತಗೊಂಬಂದಿದ್ವಿ.
55,000.
ಹಾಂ, ಮಾಯ್ಕೊಂಡ ಸರ್.
ಎಲ್ಲಿಂದ ತಂದಿದ್ರಿ ಸರ್? ಇದು ಮಾಯ್ಕೊಂಡ.
ಇದು ಮಾಯ್ಕೊಂಡನೆ.
ಹಾ ಸರ್.
ಇದು ಬಂದ್ಬಿಟ್ಟು ಒಂದು 10ರಿಂದ 12 ಕರಿಯುತ್ತೆ. ಈಗ ಸದ್ಯಕ್ಕೆ ಒಂದು 8 ಲೀಟರ್ ಬರ್ತಿದೆ ಸರ್.
ಈಗ ಸದ್ಯ 8 ಲೀಟರ್ ಕರಿತದೆ.
ಹೌದು ಸರ್, ಇದೊಂದು 3 ತಿಂಗಳಾಗಿದೆ.
ಈಗ ಇದು ಎಷ್ಟು ತಿಂಗಳಾಗೈತೆ ಸರ್ ಅದು? ಈಗ 3 ತಿಂಗಳಾಗೈತೆ.
ಹೌದು ಸರಿ.
ಹಾ ಹಾ. ಸರ್, ಈ ಕಡೆ?
ಇದು ಬಂದು 45,000 ಇದು.
45,000.
ಹಾ, ಇದು ಮಾಯ್ಕೊಂಡನೆ.
ಎಲ್ಲಿ ತಂದಿದ್ರಿ ಸರ್? ಇದು ಮೈಕೊಂಡ್ ಸಂತಾನೆ.
ಮಾಯ್ಕೊಂಡನೆ
ಹಾ, ಎಷ್ಟು ಕರೀತದೆ ಸರ್?
ಸರ್. ಇದೊಂದು 6-7 ಲೀಟರ್ ಬರ್ತಿದೆ ಸರ್. 7 ಲೀಟರ್ ಬರ್ತಿದೆ.
6-7 ಲೀಟರ್ ಕರಿತೈತೆ.
ಹಾಂ ಸರ್.
ಹಾ ಹಾ. ಈ ಕಡೆ ಸರ್?
ಸರ್, ಇದು ಬಂದ್ಬಿಟ್ಟು 60,000 ರೂಪಾಯಿ ಇದು.
60,000.
60,000.
ಹಾ ಸರ್.
ಇದು ಈಗಲೇ ನಾವು ಈಗ ಇದರ 4ನೇ ಸೋಲು.
ನಾಲ್ಕನೇ ಸೋಲು ಇದರದು.
ಹಾಂ ಸರ್, ಇದೊಂದು 7 ಲೀಟರ್ ಬರ್ತಿದೆ ಸರ್.
7 ಲೀಟರ್ ಕರಿತೈತೆ.
ಹೌದು ಸರ್.
ಹಾಗೆ ಈ ಕಡೆ ಸರ್?
ಸರ್, ಇದು ಬಂದ್ಬಿಟ್ಟು 55,000 ರೂಪಾಯಿ ಇದು.
55,000. ಎಲ್ಲಿಂದ ತಂದಿದ್ರಿ?
ಮಾಯ್ಕೊಂಡ ಸರ್.
ಇದು ಮೈಕೊಂಡ್ ಸಂತಾನೆ.
ಇದು ಮಾಯ್ಕೊಂಡನೆ.
ಏನ್ ಮೈಕೊಂಡ್ ಎಲ್ಲ ಇಲ್ಲಿ ಹತ್ರ ಆಗುತ್ತಂತಲ್ಲ?
ಎಲ್ಲ ಮಾಯ್ಕೊಂಡನೆ,
ಹಾ ಹಾ ಹಾ. ಏನ್ ರೇಟ್ ಕೊಟ್ಟಿದ್ರಿ ಸರ್?
ಎಲ್ಲ ಮಾಯ್ಕೊಂಡ ಸರ್. ಇದು ಬಂದ್ಬಿಟ್ಟು ಒಂದು 5, 5.5, 6 ಲೀಟರ್ ಬರ್ತದೆ ಸರ್ ಇದು.
ಹಾ, ಅಂದ್ರೆ ಎಷ್ಟನೇ ಸೋಲು ಸರ್ ಈಗ ಇದು?
ಸರ್, ಇದು ಎರಡನೇ ಸೋಲು ಈಗ ಇದ್ರಲ್ಲಿ.
ಎರಡನೇ ಸೋಲು.
ಹೌದು, 6 ಲೀಟರ್ ಕರಿತದೆ ಸರ್.
5.5-6 ಲೀಟರ್ ಕರಿತೈತೆ. ಅಂದ್ರೆ ಅಮೌಂಟ್ ಎಷ್ಟಂದ್ರೆ?
ಇದು 55,000
55,000. ಆಮೇಲೆ ಈ ಕಡೆ ಸರ್?
ಸರ್. ಇದು ಬಂದ್ಬಿಟ್ಟು ಒಂದು 38,000 ರೂಪಾಯಿ ಇದು.
38,000.
ಹಾಂ, 38,000.
ಎಲ್ಲಿಂದ ತಂದಿದ್ರಿ ಸರ್?
ಇದು ಮಾಯ್ಕೊಂಡನೆ.
ಇದು ಮೈಕೊಂಡ್ ಸಂತಾನೆ.
ಮಾಯ್ಕೊಂಡನೆ.
ಎಷ್ಟನೇ ಸೋಲು ಸರ್ ಇದು?
ಇದು ನಮ್ಮ ಈಗ ಇದ್ರೆ ಮೂರನೇ ಸೋಲು.
ಈಗ ಇದ್ರ ಮೂರನೇ ಸೋಲು.
ಹೌದು ಸರ್.
ಈಗ ಸದ್ಯ ಎಷ್ಟು ಕರಿತಾ ಇದೆ ಸರ್ ಇದು?
ಸರ್, ಸದ್ಯಕ್ಕೆ ಒಂದು 7 ಕರಿತದೆ ಸರ್.
ಅಲ್ಲ, ಇದು
ಇದು ಈ ಒಂದು 4 ಲೀಟರ್ ಬರ್ತದೆ ಸರ್.
4-4 ಲೀಟರ್ ಬರ್ತದೆ.
ಹೌದು ಸರ್, ಕಡ್ಗರೆ ಇದು ಅಲ್ಲಿ.
ಹಾ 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 ಸರ್. ಆಮೇಲೆ ಆ ಕಡೆ ಸರ್ ಎಮ್ಮೆ?
ಬರ್ರಿ ಸರ್.